Pratidina Devara Vakya.
ಲೂಕನು ಬರೆದಂತಹ ಸುವಾರ್ತೆ 9ನೇ ಅಧ್ಯಾಯ 50ನೇ ವಾಕ್ಯ. ಯೇಸು ಅವನಿಗೆ, ಅಡ್ಡಿ ಮಾಡಬೇಡಿರಿ, ನಿಮ್ಮನ್ನು ಎದುರಿಸದವನು ನಿಮ್ಮ ಪಕ್ಷದವನೇ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಾವು ಯಾರ ಪಕ್ಷದಲ್ಲಿ ಇದ್ದೇವೆಂಬುದನ್ನು ಹೇಗೆ ಗುರುತು ಹಿಡಿಯುವುದು ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೋಹಾನನು ಯೇಸುಕ್ರಿಸ್ತನ ಬಳಿಗೆ ಬಂದು, ಗುರುವೇ, ಯಾವನೋ ಒಬ್ಬನು ನಿನ್ನ ಹೆಸರನ್ನು ಹೇಳಿ ದೆವ್ವ ಬಿಡಿಸುತ್ತಾ ಇದ್ದದನ್ನು ನಾವು ಕಂಡು ಅವನು ನಮಗೆ ಸೇರಿದವನಲ್ಲವಾದುದರಿಂದ ಅವನಿಗೆ ಅಡ್ಡಿ ಮಾಡಿದೆವೆಂಬುದಾಗಿ ಹೇಳುವಾಗ ಯೇಸುಕ್ರಿಸ್ತನು ಅವನಿಗೆ, ಅಡ್ಡಿ ಮಾಡಬೇಡಿರಿ, ನಿಮ್ಮನ್ನು ಎದುರಿಸದವನು ನಿಮ್ಮ ಪಕ್ಷದವನೇ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಯೋಹಾನನ ಆಲೋಚನೆ, ನಮ್ಮ ಜೊತೆಗೆ ಇಲ್ಲದವನು ನಮ್ಮ ಪಕ್ಷದವನಲ್ಲ, ನಮ್ಮ ಜೊತೆಗೆ ಸೇರಿದವನಲ್ಲ ಎಂಬುದಾಗಿ. ಆದರೆ ಯೇಸುಕ್ರಿಸ್ತನು ಹೇಳುತ್ತಾ ಇರುವಂಥದ್ದು, ನಿಮಗೆ ಅಡ್ಡಿ ಮಾಡದವನು ಅಥವಾ ನಿಮ್ಮನ್ನ ವಿರೋಧಿಸದೇ ಇರುವಂಥವನು ನಿಮ್ಮ ಪಕ್ಷದವನೇ ಎಂಬುದಾಗಿ. ಈ ರೀತಿಯಾಗಿ ನಾವು ನೋಡುವಾಗ ಒಂದು ವಿಷಯವನ್ನು ನಾವು ಬೆಂಬಲಿಸದೇ ಇರುವಂತಹ ನಿಮಿತ್ತವಾಗಿ ಅದರ ಪಕ್ಷದವರಲ್ಲ, ದೂರವಾಗಿದ್ದೇವೆ ಎಂದು ಅಂದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಆ ವಿಷಯವನ್ನು ನಾವು ವಿರೋಧಿಸುವಂತ ಸಮಯದಲ್ಲಿಯೇ, ಅದನ್ನ ಎದುರಿಸುವಂತ ಸಮಯದಲ್ಲಿಯೇ ನಾವು ಅದಕ್ಕೆ ಸೇರಿದವರಲ್ಲ ಎಂಬುದು ಸ್ಪಷ್ಟವಾಗಿ ತೀರ್ಮಾನವಾಗುವಂಥದ್ದು. ಆದ್ದರಿಂದಲೇ ದೇವರ ವಾಕ್ಯವು ಹೇಳುತ್ತದೆ, ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುತ್ತಾನೆ ಎಂಬುದಾಗಿ. ಅಂದರೆ ದೇವರಿಗೆ ಒಳಗಾಗಿದ್ದೇನಲ್ಲ ಅಷ್ಟು ಸಾಕು ಎಂಬುದಾಗಿ ಬಿಟ್ಟು ಬಿಡುವುದಲ್ಲ, ಸೈತಾನನನ್ನ ಎದುರಿಸಬೇಕು. ನೀವು ದೇವರ ಪಕ್ಷದವರು ಎಂಬುದನ್ನ ಅರಿಯುವುದು ಮಾತ್ರವಲ್ಲ, ಸೈತಾನನ ಪಕ್ಷದವರಲ್ಲ ಎಂಬುದಾಗಿ ತೋರ್ಪಡಿಸುವಂತೆ ಸೈತಾನನನ್ನ ಎದುರಿಸುವಂಥದ್ದು ಕೂಡ ಬಹಳ ಅಗತ್ಯವಾಗಿದೆ. ಆಗಲೇ ನೀವು ಯಾವ ಕಡೆಗೆ ಸೇರಿದವರು ಎಂಬುವಂಥದ್ದು ಸ್ಪಷ್ಟವಾಗಿ ತೀರ್ಮಾನವಾಗುವಂಥದ್ದು. ಕೆಲವರು ಈ ದಿವಸಗಳಲ್ಲಿ ಈ ರೀತಿಯಾಗಿ ಮಾಡದೆ ಕೆಲವೊಂದು ವಿರೋಧವಾದಂಥ ಸೈತಾನ್ಗೆ ಸಂಬಂಧಪಟ್ಟಂಥ ವಿಷಯಗಳು ಬರುವಾಗ ನಾವದಕ್ಕೆ ಏನು ಹೇಳುವುದಿಲ್ಲ, ಸುಮ್ಮನೆ ಇದ್ದು ಬಿಡುತ್ತೇವೆ, ದೂರ ಇದ್ದು ಬಿಡುತ್ತೇವೆ, ನಾವು ಆ ಪಕ್ಷಕ್ಕೆ ಸೇರಿದವರಲ್ಲ ಎಂಬುದಾಗಿ ಅಂದುಕೊಂಡು ಅನೇಕ ಕಾರ್ಯಗಳಲ್ಲಿ ಹಿಂದೆ ಬಂದು ಬಿಡುತ್ತಾರೆ. ನೀವು ಎದುರಿಸಿಲ್ಲ, ನಿಮ್ಮ ವಿರೋಧವನ್ನು ತೋರ್ಪಡಿಸಿಲ್ಲ ಅಂದರೆ ನೀವು ಆ ಪಕ್ಷಕ್ಕೆ ಸೇರಿದಂಥವರೇ. ಅವರು ಮಾಡುತ್ತಿರುವಂತಹ ದುಷ್ಕೃತ್ಯಗಳಲ್ಲಿ ನೀವು ಕೂಡ ಪಾಲುಗಾರರಾಗಿ ಬಿಡುತ್ತೀರಾ. ಕಾರಣ, ಒಂದು ವೇಳೆ ನೀವು ಎದುರಿಸಿದ್ದೇ ಆಗಿದ್ದರೆ ಅಲ್ಲಿ ಕರ್ತನು ಕಾರ್ಯಗಳನ್ನು ಮಾಡುತ್ತಾ ಇದ್ದನು, ಸೈತಾನನ ಕ್ರಿಯೆಗಳು, ಸೈತಾನನ ಕುತಂತ್ರಗಳು ಲಯವಾಗುತ್ತಾ ಇತ್ತು. ಆದರೆ ನೀವು ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೂತುಕೊಂಡು ನಾವು ಅದಕ್ಕೆ ಬೆಂಬಲಿಸುವುದಿಲ್ಲ ಅಂದುಕೊಂಡು ವಿರೋಧವನ್ನು ತೋರ್ಪಡಿಸದೇ ಇರುವುದರಿಂದ ನೀವು ಎಲ್ಲಿಯೋ ಅವರಿಗೆ ಅನುಕೂಲವಾಗಿ ಕಾರ್ಯಗಳನ್ನು ಮಾಡುತ್ತಾ ಇದ್ದೀರಾ. ಆದ್ದರಿಂದ ಈ ದಿವಸಗಳಲ್ಲಿ ಯಾವುದೇ ಸ್ಥಳದಲ್ಲಿ ಆಗಲಿ, ಯಾವುದೇ ವಿಷಯದಲ್ಲಿ ಆಗಲಿ, ನೀವು ವಿರೋಧಿಸುವಂಥ ಸಮಯದಲ್ಲಿಯೇ, ನೀವು ನಿಮ್ಮ ವಿರೋಧವನ್ನು ತೋರ್ಪಡಿಸುವಂಥ ಸಮಯದಲ್ಲಿಯೇ ನೀವು ಆ ಪಕ್ಷದವರಲ್ಲ, ಅವರಿಗೆ ಸೇರಿದವರಲ್ಲ ಎಂಬುದಾಗಿ ತೀರ್ಮಾನವಾಗುವಂಥದ್ದು ಇದು ದೇವರ ದೃಷ್ಟಿ. ಆದ್ದರಿಂದ ಸುಮ್ಮನೆ ಇದ್ದು ಬಿಟ್ಟಿದ್ದೇನೆ, ನಾನು ಅದಕ್ಕೆ ಹೋಗುತ್ತಲೇ ಇಲ್ಲ ಅಂದುಕೊಂಡು ದೇವರ ದೃಷ್ಟಿಯಲ್ಲಿ ನಾನು ಬಹಳ ಮೆಚ್ಚುಗೆಯಾದ ಕಾರ್ಯವನ್ನು ಮಾಡುತ್ತಾ ಇದ್ದೇನೆ ಅಂದುಕೊಳ್ಳಬೇಡಿ. ದೇವರಿಗೆ ವಿರೋಧವಾದನ್ನ ವಿರೋಧ ಎಂಬುದಾಗಿ ಸ್ಪಷ್ಟವಾಗಿ ಹೇಳಿರಿ. ಅದು ಯಾರೇ ಆಗಿದ್ದರೂ ಕೂಡ ದುರ್ಬೋಧನೆಗಳನ್ನು ಮಾಡುವಂಥವರು, ಹಣದ ಹಿಂದೆ ಹೋಗುವಂಥವರು, ದೇವರ ಕಾರ್ಯಗಳನ್ನು ತಿರುಚುವಂಥವರು, ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವಂಥವರು, ಇಂಥವರನ್ನು ನೋಡುವಾಗ ನೇರವಾಗಿ ಖಂಡಿಸಿ, ಗದರಿಸಿ ಅಂಥವರ ಕ್ರಿಯೆಗಳನ್ನು ಅಡಗಿಸಿ ಬಿಡಿ. ಅದು ಸಫಲವಾಗುವುದಕ್ಕೆ ನಿಮ್ಮ ಸ್ವಲ್ಪ ಸಹಾಯವನ್ನು ಕೂಡ ಕೊಡಬೇಡಿ. ನಿಮ್ಮ ವಿರೋಧವನ್ನು ನೀವು ಸ್ಪಷ್ಟವಾಗಿ ತೋರಿಸುವಾಗಲೇ ನೀವು ಅವರ ಜೊತೆಗೆ ಸೇರಿದವರಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಕರ್ತನಿಗೆ ಸೇರಿದವರೆಂಬುದು ಬಹಿರಂಗವಾಗುವಂತೆ ಕರ್ತನು ಕೂಡ ಕಾರ್ಯಗಳನ್ನು ಮಾಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಗೆ ಒಳಗಾಗುವುದು ಮಾತ್ರವಲ್ಲ, ಸೈತಾನನ್ನ ಎದುರಿಸುವಾಗಲೇ ದೇವರ ಯೋಚನೆ ನಿಮ್ಮಲ್ಲಿ ಪರಿಪೂರ್ಣತೆಗೆ ಬರುವಂಥದ್ದು ಎಂಬುದನ್ನು ತಿಳಿದು ದೇವರಿಗೆ ಒಳಗಾಗಿ ದೇವರಿಗೆ ವಿರೋಧವಾಗಿರುವಂತಹ ಕಾರ್ಯಗಳನ್ನು ಎದುರಿಸಿ ನಿಲ್ಲುವಂಥ ಧೈರ್ಯದಿಂದ, ಸಮರ್ಪಣೆಯಿಂದ, ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ ಅಪ್ಪ. ಅಡ್ಡಿ ಮಾಡದೇ ಇದ್ದರೆ ಅವರ ಪಕ್ಷಕ್ಕೆ ಅಪ್ಪ ನಾವು ಸೇರಿದವರಾಗಿದ್ದೇವೆ. ನಾವು ಯಾವುದನ್ನ ವಿರೋಧಿಸುತ್ತೇವೋ, ಯಾವುದನ್ನ ಅಲ್ಲಗಳೆಯುತ್ತೇವೋ ಅದಕ್ಕೆ ನಾವು ವಿರೋಧಿಗಳಾಗಿ ಬದಲಾಗುತ್ತೇವೆ ಎಂಬುದನ್ನು ಅರಿತು ಈ ದಿವಸಗಳಲ್ಲಿ ಕರ್ತನೆ ನಿನಗೆ ಒಳಗಾಗುವುದು ಮಾತ್ರವಲ್ಲ, ಸೈತಾನನ್ನ ಎದುರಿಸುವುದಕ್ಕೂ, ಅವನ ಕ್ರಿಯೆಗಳನ್ನು ಲಯ ಮಾಡುವುದಕ್ಕೂ, ಅವನು ಉಪಯೋಗಿಸ್ತಾ ಇರುವಂತಹ ದುರ್ಬೋಧಕರುಗಳನ್ನ, ಸುಳ್ಳು ಪ್ರವಾದಿಗಳನ್ನ, ಸೈತಾನನ ಸೇವಕರುಗಳನ್ನ, ಅವರ ಎಲ್ಲ ಸ್ವಾರ್ಥದ ಕಾರ್ಯಗಳನ್ನ ಅಲ್ಲಗಳೆದು ಅದನ್ನು ವಿರೋಧಿಸಿ ಅವುಗಳಿಗೆ ಸ್ವಲ್ಪವೂ ಕೂಡ ಸಹಾಯವಾಗಿ ನಿಲ್ಲದೆ ಯೇಸುವಿನ ಕುರಿತಾಂತ, ಆತನ ವಾಕ್ಯದ ಕುರಿತಾಂತ ವೈರಾಗ್ಯದಲ್ಲಿ ಜೀವಿಸುವಂತೆ ಪವಿತ್ರಾತ್ಮನ ಬೆಂಕಿಯನ್ನು ಒಬ್ಬೊಬ್ಬರಲ್ಲೂ ಉರಿಸು ರಾಜ, ಬಲಪಡಿಸು. ಯೇಸುವಿನ ನಾಮದಲ್ಲಿ ಆ ಒಂದು ದೃಢವಾದಂಥ ಜ್ಞಾನವು ಸಾಮರ್ಥ್ಯವು ಪ್ರಕಟವಾಗಲಿ. ವಿರೋಧಿಸುವಾಗಲೇ ಸೈತಾನ ಕ್ರಿಯೆಗಳು ಬಹಿರಂಗವಾಗಿ ಅವನು ನಾಚಿಕೆಗೆಟ್ಟು ಹೋಗಲಿ, ಅವನ ಕ್ರಿಯೆಗಳು ಲಯವಾಗಿ ಹೋಗಲಿ, ಸಫಲವಾಗದೆ ಬಿದ್ದು ಹೋಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ ತಂದೆಯೇ, ನಿನ್ನ ಮಕ್ಕಳು ಅಪ್ಪ ನಿನ್ನ ಪಕ್ಷದಲ್ಲಿ ನಿಲ್ಲುವಾಗ ನೀನು ಜಯವನ್ನುಂಟು ಮಾಡು, ನೀನು ಅವರಿಗೋಸ್ಕರ ಯುದ್ಧ ಮಾಡು. ಬಹಿರಂಗವಾಗಿ ಕರ್ತನೆ ಅವರನ್ನು ಮಾನಿಸು, ಆಶೀರ್ವದಿಸು. ನೀನು ಆರ್ತಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.